Hi friends, healthy breakfast Raagi masala rotti ಹೇಗೆ ಮಾಡೋದಂತ ತೋರಿಸ್ತಿದ್ದೀನಿ. ರಾಗಿ ರೊಟ್ಟಿ ಮಾಡೋದಕ್ಕಿಲ್ಲಿ ನಾನು ಒಂದೂವರೆ ಬೌಲಷ್ಟು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಇದಕ್ಕೆ ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ ಹಿಟ್ಟನ್ನ. ಮಿಕ್ಸ್ ಮಾಡಾದಮೇಲೆ ಒಂದು ಹೋಲ್ ಥರ ಮಾಡಿ ಬಿಸಿ ನೀರು ಹಾಕಬೇಕು ಇದಕ್ಕೆ. ಇಲ್ಲ ಗಂಜಿ ಥರ ಮಾಡಿಕೊಂಡು ಹಾಕಿದ್ರೂ ಆಗುತ್ತೆ. ನಾನಿಲ್ಲಿ ಬಿಸಿ ನೀರು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಪೂರ್ತಿಯಾಗಿ ಮಿಕ್ಸ್ ಮಾಡಲ್ಲ, ಸ್ವಲ್ಪ ರಫಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದೇ ಸಲ ಪೂರ್ತಿ ನೀರು ಹಾಕಿ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ, ಕೆಲವೊಂದು ಸಲ ತೆಳುಗಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನಮ್ಗೆ ಎಷ್ಟು ಬೇಕಷ್ಟನ್ನು ಸ್ವಲ್ಪ ಸ್ವಲ್ಪ ಹಾಕಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಬಿಸಿ ಇರೋದ್ರಿಂದ ನಾನು ಸ್ಪೂನಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಈಗ ಕೈಲಿ ಇದು ಮಾಡ್ಕೋತಾ ಇದ್ದೀನಿ. ಪೂರ್ತಿಯಾಗಿ ಮಿಕ್ಸ್ ಮಾಡ್ತಾಯಿಲ್ಲ, ಫುಲ್ ನೀರು ಹಾಕಿರೋದನ್ನ ಸ್ವಲ್ಪ ಹೀಗೆ ಮಾಡಿಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇಷ್ಟು ಮಿಕ್ಸ್ ಮಾಡಾದಮೇಲೆ ಅದನ್ನು ಸೈಡಿಗೆ ಇಟ್ಕೊಂಡು ಇದಕ್ಕೀಗ ಮಸಾಲ ಹಾಕೋಣ. ಎರಡು ಸ್ಪೂನಷ್ಟು ಎಳ್ಳು ತೊಗೊಂಡಿದ್ದೀನಿ, ಬಿಳಿ ಎಳ್ಳು ತೊಗೊಂಡಿದ್ದೀನಿ. ಒಂದು ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಕ್ಯಾರೆಟು, ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ, ಸ್ವಲ್ಪ ಹೆಚ್ಚಿರೋ ಅಂಥ ಮೆಂತ್ಯ ಸೊಪ್ಪು, ಹೆಚ್ಚಿರೋ ಅಂಥ ಕರ್ಬೇವಿನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇಷ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಈಗೆಲ್ಲ ಒಟ್ಟಿಗೆ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಈ ಥರ ಮಿಕ್ಸ್ ಮಾಡ್ಕೋಬೇಕು. ತುಂಬ ತೆಳುವಾಗಿ ಮಿಕ್ಸ್ ಮಾಡ್ಕೋಬೇಡಿ. ತುಂಬ ತೆಳುವಾದರೆ ರಾಗಿ ರೊಟ್ಟಿ ತೊಟ್ಟಕ್ಕೆ ಬರಲ್ಲ. ಸ್ವಲ್ಪ ಗಟ್ಟಿನೇ ಇರಬೇಕು ಹಿಟ್ಟು. ಲಾಸ್ಟ್ ರೊಟ್ಟಿ ಹಾಕೋದ್ರೊಳಗೆ ಅದು ಫುಲ್ ತೆಳುಗಾಗ್ಬಿಡುತ್ತೆ. ಹೀಗೆ ಉಂಡೆ ಮಾಡ್ಕೊಳ್ಳಿ. ಈಗ ಒಂದೂವರೆ ಬೌಲ್ ತೊಗೊಂಡಿರೋದು ನಾನು. ಅದಕ್ಕೆ ಮಸಾಲ ಎಲ್ಲ ಸೇರಿಸಿದ್ಮೇಲೆ ಒಂದು ಆರು ಏ ಆರರಿಂದ ಏಳು ರೊಟ್ಟಿ ಆಗುತ್ತೆ. ಈ ಥರ ಸ್ವಲ್ಪ ಮಿದ್ಕೊಂಡಂಗೆ ಹಿಂಗೆ ರೋಲ್ ಮಾಡಿ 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 ಉಂಡೆ ಮಾಡ್ಕೊಳ್ಳಿ. ಇವಾಗ ಆರು ರೊಟ್ಟಿಗೆ ಆಗೋಷ್ಟು ಆಗಿದೆ. ನಿಮಗೆ ಚಿಕ್ಕದಾಗಿ ಬೇಕು ಅಂದರೆ ಸ್ವಲ್ಪ ಚಿಕ್ಕದಾಗಿ ಉಂಡೆ ಮಾಡ್ಕೊಳ್ಳಿ. ಒಂದು ಪೇಪರಿಗೆ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕಿ ಫುಲ್ ಸ್ಪ್ರೆಡ್ ಮಾಡಿ ಸ್ಪ್ರೆಡ್ ಮಾಡಿ ರೊಟ್ಟಿ ಇಟ್ಕೊಂಡು ತೊಟ್ಟಬೇಕು. ಇಲ್ಲ ಕೆಲವರು ಹಿಟ್ಟು ಹಾಕಿನೂ ತೊಟ್ತಾರೆ. ನಿಮ್ಗೆ ಯಾವ ಥರ ಕಂಫರ್ಟಬಲ್ ಅನಿಸುತ್ತೆ ಆ ಥರ ಮಾಡ್ಕೊಳ್ಳಿ. ಎಣ್ಣೆ ಬದಲು ಹಿಟ್ಟಾಕಿ ತೊಟ್ಟೋದಾದರೆ, ಅಂದರೆ ರಾಗಿ ಹಿಟ್ಟನ್ನ ಕೆಳಗುದುರಿಸಿ ತೊಟ್ಟೋದಾದರೆ ಅದನ್ನು ತೊಟ್ಟಾದಮೇಲೆ ಹೆಂಚು ಮೇಲೆ ಹಾಕಿದ್ಮೇಲೆ ನೀರು ಬಟ್ಟೆಯಲ್ಲಿ ಒರೆಸಿ ಮತ್ತೆ ಮಗ್ಚಿ ಹಾಕಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ಸ್ವಲ್ಪ ಟೈಮ್ ತಗೊಳುತ್ತೆ. ಹೀಗೆ ಒಂದು ಅರ್ಧ ಸ್ಪೂನಷ್ಟು ಹೆಂಚು ಮೇಲೆ ಎಣ್ಣೆ ಹಾಕಿ ಸ್ವಲ್ಪ ನೀರು ಸ್ಪ್ರೆಡ್ ಮಾಡಿದ್ರೆ ಎಣ್ಣೆ ಹೆಂಚು ಫುಲ್ಲು ಸ್ಪ್ರೆಡ್ ಆಗುತ್ತೆ. ಇವಾಗ ರೊಟ್ಟಿ ಹಾಕ್ತಾಯಿದ್ದೀನಿ. ರೊಟ್ಟಿ ಹಾಕಿ ಒಂದು ಎರಡು ನಿಮಿಷ ಹೈ ಫ್ಲೇಮಲ್ಲಿ ಬೇಯಿಸ್ಕೊಳ್ಳಿ. ಆಮೇಲೆ ಲೋ ಫ್ಲೇಮ್ ಮಾಡಿ. ಫುಲ್ ಎಲ್ಲ ಹೈ ಫ್ಲೇಮಲ್ಲೇ ಬೇಯಿಸ್ತಾ ಇದ್ದರೆ ರೊಟ್ಟಿ ಸೀದೋಗ್ಬಿಡುತ್ತೆ. ಫಸ್ಟ್ ಒಂದು ಎರಡು ನಿಮಿಷ ಹೈ ಫ್ಲೇಮ್ ಇಟ್ಟು ಆಮೇಲೆ ಲೋ ಫ್ಲೇಮಲ್ಲಿಟ್ಟು ಬೇಯಿಸಬೇಕು. ನಿಮಗೆ ಎಣ್ಣೆ ಬೇಕಂದರೆ ಮತ್ತೆ ಹಾಕಿ ಸ್ಪ್ರೆಡ್ ಮಾಡಿ, ಇಲ್ಲಾಂದರೆ ಹಾಗೆ ಬೇಯಿಸ್ಕೊಳ್ಳಿ. ಇವಾಗ ಆಗಿದೆ, ಎತ್ಕೋತಾ ಇದ್ದೀನಿ. ಇದಕ್ಕೆ ಕಾಯಿ ಚಟ್ನಿ ಎಲ್ಲ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.